ಅಲ್ಲ, ಭಾರತ ದೇಶ ಹಿಂದೂಸ್ತಾನ ಇದು, ಅರ್ಥ ಆಯ್ತಾ?
ಸರ್ ಆಯ್ತು, ಬನ್ನಿ ಸರ್, ತಾವು ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ, ಅರ್ಥ ಆಯ್ತಾ? ನಮ್ ಜಮೀನಿದು, ಒಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ, ಅವ್ರದ್ದು ಜಮೀನು, ಅರ್ಥ ಆಯ್ತಾ?
ಅವ್ರ ಹತ್ರ ಕೊಂಡ್ಕೊಂಡಿರೋ ಜಮೀನು ನಾವು.
ಏನೋ ಕೊಂಡ್ಕೊಂಡಿರೋ ಜಮೀನು ಪುಕ್ಸಟ್ಟೆಗೆ ಏನು ಬಂದಿಲ್ಲ,
ಹಾ,
ಮಾರಿರೋದೇ ಸಾಹೇಬ್ರು.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ.
ಬನ್ನಿ ಸರ್.
ಅದ್ ಬಿಟ್ಬಿಟ್ಟು ಬಂದು ರೈತರನ್ನ ನೀವು ಒಕ್ಲಿರ್ಸೋದು, ಅರ್ಥ ಆಯ್ತಾ?
ಅಲ್ಲ, ಇವ್ರೇನ್ ಮಾರಿದಾರ ಜಮೀನು? ಮಾರಿದಾರ?
ಮಾರಿ ನೀನು ಹೋಗಿ ಜಮೀನು ಅಂಬದ್ಕ ಅವನ್ ದ್ರೋಪ ಹಾಕು, ರೈತರು ಅವರು, ಅರ್ಥ ಆಯ್ತಾ?
ಸರ್ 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 ಇಲ್ಲ, ಬನ್ನಿ ಸರ್, ಸರ್ ಬನ್ನಿ ಬನ್ನಿ
ಅರ್ಥ ಆಯ್ತು? ಏನ್ ಕಾನೂನು? ಯಾವ ಕಟ್ಟ ಕೇಳಿದ್ ಅದನ್ನ ಯಾರು ಕಟ್ಟ ಕೇಳಿದ್ರ ಹೇಳಿ?
sir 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 ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್, ಬನ್ನಿ ಸರ್,
ಹೆಂಗ್ ಬಗೆಹರಿಸಿದ್ರೆ ರೈತರ ಮಕ್ಳು ಅಂತೇಳಿ? ಈಗ ಯಾರು ಯಾರು ಇದು ಯಾರು ಇದ್ಯಾರು ಸಾಹೇಬ್ರು ಹಾಕಿದ್ರ ಇದು?
ಸರ್ ಸರ್ ಬನ್ನಿ ಸರ್ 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 ಇಲ್ಲಿ ಕೋರ್ಟ್ ಅಲ್ಲಿ ಇದೆ, ಬನ್ನಿ sir.
ಸಾಹೇಬ್ರು ಹಾಕಿದ್ರ ಇದು? Ashwath ಕಟ್ಟೆ ಸಾಹೇಬ್ರು ಹಾಕಿದ್ರ?
Sir sir 1 second sir, sir court sir 1 second sir, sir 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 1 second ಕೇಳಿ ಸರ್, sir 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 1 second ಕೇಳಿ ಸರ್.
Munreddy ಸತ್ತಾಗಿರೋದು ಯಾರು? ಸಾಹೇಬ್ರ ತಾತನ, ಅವರಪ್ಪನ, ಅವರಪ್ಪ ಯಾರು? ಯಾರು? ಸತ್ತಾರ್ ಸಾಬ್ ಹತ್ರ 1962 ಅಂತ ತಗೊಂಡಿರ್ತಾನೆ ಜಮೀನು. ಹಾ, ಈಗ ಒಂದ್ ನಿಮಿಷ, ಈಗ ರೈತರಿಗೆ ರೈತರು ರೈತರು ಶಿವರಾಜ್ ಒಂದ್ ನಿಮಿಷ, ಒಂದ್ ನಿಮಿಷ, ರೈತರು ಏನ್ ಕಾನೂನ?
ನಿಮ್ಮನ್ನ ಹಾಕಿದಾರ ಇಲ್ಲಿ? ಇಲ್ಲಿ ಹಾಕಿದಾರಾ? ಇಲ್ಲಿ ಕೋರ್ಟಲ್ಲಿ ಇದ್ದಾಗ ಸರ್ ಬನ್ನಿ ಸರ್, ಸರ್ ಇವಾಗ ಇವಾಗ ನಿಮ್ಮನ್ನ ಹಾಕಿ ಹೊರಗೆ ಬನ್ನಿ ದಯವಿಟ್ಟು.
ರೈತರು ಇಲ್ಲಿ ಬೆಳೆ ಹಾಕಿದ್ರು,
ಏಯ್ ಸರ್ ಬನ್ನಿ ಸರ್,
ಕಾಲಂ ನಂಬರ್ 9 ಮತ್ತೆ 11ರಲ್ಲಿ ಇರ್ತಕ್ಕಂಥದ್ದು ಅದನ್ನ ನಾನು ರಿಮೂವ್ ಮಾಡ್ತೀರಿ ತಾತ್ಕಾಲಿಕ, ಅದು ಅದನ್ನೆಲ್ಲ ನಾವು ವಾಪಸ್ ತಗಂತೀರಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೆ, ಅರ್ಥ ಆಯ್ತಾ?
ఏ మీరు దున్నుకో ఉండండి అప్ప, వాళ్ళు దున్నుతేనే జమీన్ ఏమయ్యలే.
ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ.
ಬನ್ನಿ ಸರ್.
ಆ ಶೆಡ್ ಯಾವಾಗ ಕಟ್ಟಿದ್ದು? ಶೆಡ್ ಯಾವತ್ತು ಕಟ್ಟಿದ್ದು?
ಅದು ಪೊಲೀಸ್ ಇನ್ಫಾರ್ಮೇಶನ್ ಏನಿಲ್ಲ,
ಹೆಂಗ್ ಕಟ್ಟಿದ್ರ? ಶೆಡ್ ಹೆಂಗ್ ಕಟ್ಟಿದ್ರಿ ಹೇಳಿ?
ಪೊಲೀಸ್ ಇನ್ಫಾರ್ಮೇಶನ್
ಅರ್ಥ ಆಯ್ತಾ? ಒಂದ್ ನಿಮಿಷ, ಹೆಂಗ್ ಕಟ್ಟಿದ್ರಿ ಹೇಳಿ? ರಿಮೂವ್ ಮಾಡ್ರಿ, ಅರ್ಥ ಆಯ್ತಾ? ಅರ್ಥ ಆಯ್ತಾ? ರಿಮೂವ್ ಮಾಡ್ರಿ, ಅರ್ಥ ಆಯ್ತಾ? ಬಂದಂಗೆಲ್ಲ ಆಡಕ, ಅರ್ಥ ಆಯ್ತಾ? ಏನಂತ ತಿಳ್ಕೊಂಡಿದೀರಿ? ರೈತರನ್ ಕಳ್ರ?
ಇವತ್ತು ಭೇಟಿ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಇದ್ದಕ್ಕಿದ್ದಂತೆ ಜಮೀನುಗಳು ಉದ್ಭವ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ನೂರಾರು ವರ್ಷಗಳಿಂದ
ದೊಡ್ಡ
ರೈತರು ಜಮೀನುಗಳಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದ ಇದರಲ್ಲೂ ಕೂಡ ಇವತ್ತು ಇದ್ದಕ್ಕಿದ್ದಂತೆ ವಕ್ಫ್ ಬೋರ್ಡ್ ಎಲ್ಲಿಂದ ಬಂತು, ಇದು ಸಂಶಯಕ್ಕೆ ಗುರಿಯಾಗಿದೆ.
ಡೌನ್ ಮಾಡ ನಮಗೂ ಗೊತ್ತು, ನಾವು ಇರ್ತೀವಿ ಮೇಲೆ ಒಳಗಡೆ ಕೆಳಗಡೆ.
ಈಗ ಇಡೀ ರಾಜ್ಯದಲ್ಲಿ ಮೂರು ತಂಡಗಳಾಗಿ ಭಾರತೀಯ ಜನತಾ ಪಕ್ಷದ ಮುಖಂಡರು ನಾವು ಪ್ರವಾಸ ಮಾಡ್ತಿದ್ದೇವೆ. ಇವತ್ತು ಮೂರನೇ ತಂಡ ಮಾನ್ಯ ಮಾಜಿ ಸಂಸದರಾದ ಮುನಿಸ್ವಾಮಿಯವರು, YA Narayanaswamy ಅವರು, ಮತ್ತೆ ಗೋಪಿ ಅವರಿದ್ದಾರೆ, ಇನ್ನೂ ಅನೇಕ ಮುಖಂಡರುಗಳಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ. ಹೀಗೆ ನಾವು ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೇವೆ. ನನಗೆ ಮೊದಲಿನ ಗಮನಕ್ಕೆ ಬಂದಿತ್ತು, ಇಲ್ಲಿ ಸ್ವಲ್ಪ ಗಲಭೆ ಕೂಡ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ. ಈಗ ಸದನ ಪ್ರಾರಂಭ ಆಗ್ತಾ ಇದೆ ನಾಳುದ್ದಿಂದ. ಸದನದಲ್ಲಿ ಇದರ ಪ್ರಸ್ತಾಪ ಆಗುತ್ತೆ. ರೈತರ ಜಮೀನುಗಳು ರೈತರಿಗೆ ವಾಪಸ್ ಬರಬೇಕು. ಈಗ ಏನು ಪಾಣಿಗಳಲ್ಲಿ 11ನೇ ಕಾಲಮಲ್ಲಿ ವಕಫ್ ಅಂತಂದು ಬಂದಿತ್ತಲ್ಲ, ಸರ್ಕಾರ ವಾಪಸ್ ತಗೊಂಡಿದ್ದೀನಿ ಅಂತ ಹೇಳಿದೆ. ಈಗ ಅಂದಮೇಲೆ ಆ ಜಮೀನುಗಳು ಅವರಿಗೆ ವಾಪಸ್ ಹೋಗ್ಬೇಕಲ್ಲ. ಸರ್ಕಾರ ಏನ್ ನಾಟಕ ಆಡ್ತಾ ಇದೆಯಾ? ಈ ನಾಟಕ ಎಲ್ಲ ಬೇಕಾಗಿಲ್ಲ. ನಾನು ಹೇಳ್ತಕ್ಕಂಥದ್ದು, ಈಗ ವಕ್ಫ್ನ ಬೋರ್ಡ್ ಏನಾದ್ರೂ ಆಸ್ತಿಗಳು ಅದು ಇದ್ರೆ, ಯಾವುದ್ರಲ್ಲಿ ಅವ್ರು ಇದ್ರು ಅವ್ರು ಇರ್ಲಿ, ನಾವೇನು ಹೋಗಿ ಕಿತ್ಕೊಳ್ತಾ ಇಲ್ಲ. ಆದ್ರೆ ರೈತರು ಈಗ ಬೆಳೆ ಇಟ್ಕೊಂಡು ಪೊಸಿಷನ್ ಅಲ್ಲಿ ಇರೋರ್ನ ಈ ರೀತಿ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಇದಕ್ಕೆ ಒಂದಿಂಚೂ ಜಾಗವನ್ನ ರೈತರದು ಅವ್ರು ಇರ್ತಕ್ಕಂಥ ಜಾಗವನ್ನ ಕಿತ್ಕೊಳ್ಳಿಕ್ಕೆ ಸರ್ಕಾರಕ್ಕಾಗ್ಲಿ ವಕ್ಫ್ ಬೋರ್ಡ್ಗಾಗ್ಲಿ ನಾವು ಬಿಡೋದಿಲ್ಲ. ಇದು ನಮ್ಮ ಹೋರಾಟ ಇದೆ. ಆದರೆ ನಾವು ದುಂಡವರ್ತಿ ಮಾಡೋದಿಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೇವೆ. ಇವತ್ತು JPC ಸಮಿತಿ ರಚನೆಯಾಗಿದೆ. ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಕಡೆಯಲ್ಲಿ ಈ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು ಅದಕ್ಕೆ ಪರಿಹಾರ ಕೊಡಲಿಕ್ಕೆ ನರೇಂದ್ರ ಮೋದಿಜಿಯವರು ಇವತ್ತು JPC committee ಮಾಡಿದ್ದಾರೆ. ಆ ಕಮಿಟಿಗೂ ಕೂಡ ವರದಿಯನ್ನು ನಾವು ಒಪ್ಸೋರಿದ್ದೀರಿ. ಆ ಸಮಿತಿ ಇದೆಲ್ಲಕ್ಕೂ ಕೂಡ ಉತ್ತರ ಕೊಡ್ತದೆ. ಆದ್ರಿಂದ ಇವತ್ತಿನ ದಿವಸ ಸದನ ನಾಳಿದ್ದು ಪ್ರಾರಂಭ ಆಗೋದ್ರಿಂದ ವಿಷಯಗಳನ್ನು ನಾವು ಅಲ್ಲಿ ಮಂಡಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ಜಾಗ ನಾವು ನೋಡಿದ್ದೇವೆ, ನೂರಾರು ವರ್ಷಗಳ ಮರ, ಅರಳಿ ಮರ ಇಲ್ಲಿ ನಿಂತಿದೆ.
ಸ್ಮಶಾನ
ಸುಮಾರು ಸ್ಮಶಾನ ಈಗ ರಸ್ತೆಯ ಬದಿಯಲ್ಲೇ ಅಶ್ವತ್ಥ ಕಟ್ಟೆ ಇದೆ.
3 ತಲೆಮಾರು
3-4 ತಲೆಮಾರುಗಳಿಂದ ಇಲ್ಲಿ
ಸ್ವಂತ ಜಮೀನು
ಸ್ವಂತ ಜಮೀನು ಅಲ್ಲಿ ಅವರು ಸ್ಮಶಾನ ಮಾಡ್ಕೊಂಡಿದ್ದಾರೆ.
ಸ್ಮಶಾನ ಮಾಡ್ಕೊಂಡು.
ಅವುಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ಎಲ್ಲಿಂದ ಬಂತು ಈ ಉದ್ಭವ ಆಯಿತು ವಕ್ಫ್ ಬೋರ್ಡ್ ಅನ್ನೋದು? ಆದ್ರಿಂದ ಇದನ್ನ ನಾವು ಸುಲಭವಾಗಿ ಬಿಡೋದಿಲ್ಲ. ಸರ್ಕಾರದ ಗಮನವನ್ನು ಸೆಳಿತೇವೆ, ಕೇಂದ್ರ ಸರ್ಕಾರಕ್ಕೂ ಈ ವರದಿಯನ್ನು ಕೊಡ್ತೇವೆ. ರೈತರ ಜಮೀನು ಅವರಿಗೆ ವಾಪಸ್ ಕೊಡುವ ರೀತಿಯಲ್ಲಿ ನಮ್ಮ ಕೆಲಸವನ್ನು, ಒತ್ತಾಯವನ್ನು ನಾವು ಮಾಡ್ತೇವೆ.